ಹಾಯ್, ನಾನು ಸೀತಾ. ಇವತ್ತು ನಿಮಗೆ ಬ್ಲೌಸ್ ಕಟಿಂಗ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಮಿಷನ್ ಇದ್ದು ಸಿಂಪಲಾಗಿ ನಾನು ಹೊಲ್ಕೋಬೋದು ಅನ್ನೋದಾದರೆ ಇದನ್ನು ಸಿಂಪಲಾಗಿ ನೀವು ನೋಡ್ಕೋಬೋದು. ನಿಮ್ಮ ಬ್ಲೌಸಲ್ಲಿರೋ ಅಳತೆನ ಸ ನೋಡಿಕೊಂಡು ನಾನು ಕ ಕತ್ತತ್ರ ಇಟ್ಕೊಳ್ಳೋದು ಎರಡೂವರೆ, ಇಲ್ಲಿಂದ ಇಲ್ಲಿವರೆಗೂ ಎರಡೂವರೆ ಇಟ್ಕೊಳ್ತೀನಿ. ಇದು ಎಕ್ಸಾಕ್ಟ್ ಫೋರ್ ಆರ್ ತ್ರೀ ಮೂರುವರೆ ಇರುತ್ತೆ. ಲೆಂತು ನಾನು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಫೋರ್ಟೀನ್ ತೊಗೊಳ್ತೀನಿ. ಫುಲ್ ಲೆಂತ್ ನನಗೆ ಸೆವೆಂಟೀನ್ ಬೇಕು. ಇದು ಹೊಲಿಯೋದಕ್ಕೆ ಎಲ್ಲ ಹೋಗಿ ಫೋರ್ಟೀನ್ ಇಟ್ಕೋತೀನಿ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ನಾನು. ಇದು ಪಟ್ಟಿ ಮೂರು ಇಂಚಿರುತ್ತೆ, ಇದು ಪಟ್ಟಿ ಮೂರು ಇಂಚಿರುತ್ತೆ, ಮೂರು ಇಂಚಿರುತ್ತೆ. ಇಲ್ಲಿಗೆ ಶೇಪು ಒಂದು ಇಂಚ್ ತೊಗೊಳ್ಳಿ. ಇಲ್ಲಿ ಫೋರ್ಟೀನ್ ಇಟ್ಕೊಂಡ್ರೆ, ಇಲ್ಲಿ ಫೋರ್ಟೀನ್ ಇಟ್ಕೊಂಡ್ರೆ ಇಲ್ಲಿಗೆ ಒಂದು ಇಂಚು ಮೇಲಕ್ಕೆ ತೊಗೊಂಡು ಕ್ರಾಸ್ ಆಗಿ ಇದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಸೆಂಟ್ರು, ಇದು ಮಿಡ್ ಪಾಯಿಂಟು. ಇಲ್ಲಿಂದ ಈ ವಿಡ್ತು ನಾಲ್ಕೂವರೆ ಬರುತ್ತೆ ನಂದು. ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆ ಅಂತ, ಇದು ಟಕ್ ಪಾಯಿಂಟ್ ಎಷ್ಟು ಉದ್ದ ಇದೆ ಅಂತ ನೋಡಿಕೊಂಡ್ರೆ ನಿಮಗೆ ತಾನಾಗೆ ಗೊತ್ತಾಗೋಗುತ್ತೆ. ಆಮೇಲೆ ಇಲ್ಲಿಂದ ಇಲ್ಲಿಗೆ ನೇರ ತೊಗೊಳ್ಳಿ, ಆವಾಗ ಇದು ಲೈನು ಸರಿ ಬರುತ್ತೆ ನಿಮಗೆ. ಇದು ಫ್ರಂಟ್ ಪಾರ್ಟ್, ಇದು ಇದು ಬ್ಯಾಕ್ ಪಾರ್ಟ್. ಇದು ಸೇಮ್ ಎಕ್ಸಾಕ್ಟ್ ನಿಮಗೆ ಸಿಕ್ಸ್ಟೀನೇ ಇಟ್ಕೊಳ್ತೀನಿ ಇಲ್ಲಿಂದ ಇಲ್ಲಿ ಲೆಂತ್ವರೆಗೂ ನಾನು. ಸ ಕಟ್ಟಿಂಗೆಲ್ಲ ಸೇಮೇ ಬರುತ್ತೆ. ಇದು ಇದು ನಾನು ಎಕ್ಸಾಕ್ಟ್ ಹತ್ತು ಅಥವಾ ಒಂಬತ್ತು ಇಟ್ಕೋತೀನಿ ನಾನು. ನನಗೆ ಡೀಪ್ ಎಷ್ಟು ಬೇಕು ಅನ್ನೋದ್ರ ಮೇಲೆ ಇಟ್ಕೋತೀನಿ ನಾನು. ಇದೆಲ್ಲ ಸೇಮ್ ಬರುತ್ತೆ ನಿಮಗೆ ಶೋಲ್ಡರೆಲ್ಲ. ಇದು ತೋಳಿದು ತೋಳಿದು ನಾನಿದು ಆರು ಇಂಚ್ ಇಟ್ಕೊಂಡಿದ್ದೀನಿ. ಈ ಇಲ್ಲಿಂದ ಇಲ್ಲಿದ್ದು ಲೆಕ್ಕ ಇಟ್ಕೊಳ್ಳೋದಾದರೆ ನೀವು ಬ್ಲೌಸ್ ಇದನ್ನು ಕಟ್ ಮಾಡ್ಕೊಂಡಿರ್ತೀರಲ್ಲ, ಈ ಥರ ಈ ಇದನ್ನು ಇದನ್ನು ನೀವು ತೊಗೊಂಡ್ಬಿಟ್ಟು ಈ ಲೆಂತನ್ನು ತೊಗೊಂಡ್ಬಿಟ್ಟು ಫೋರ್ ಫೋಲ್ಡಿಂಗ್ ಇಟ್ಕೊಂಡು ತೋಳಿಗೆ ಈ ಥರ ಇಟ್ಕೊಂಡ್ರೆ ಈ ಥರ ಇಟ್ಕೊಂಡ್ರೆ ಸರಿಯಾಗಿ ಗೊತ್ತಾಗುತ್ತೆ ನಿಮಗೆ. ಸೇಮ್ ಕಟ್ಟಿಂಗು ಸೇಮ್ ಬರುತ್ತೆ. ಎಕ್ಸಾಕ್ಟಾಗಿ ನಾವು ಏನು ಬ್ಯಾಕ್ ಸೈಡ್ದು ಪಾರ್ಟ್ ಇರುತ್ತೋ ಅದನ್ನೇ ತೋಳಿಗೆ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಸರಿ ಬರುತ್ತೆ ನಿಮಗೆ. ಎಕ್ಸಾಕ್ಟಾಗಿ ಒಂಚೂರು ಆಚೆ ಈಚೆ ಆಗಲ್ಲ. Thank you. ನಾನು ಬ್ಲೌಸ್ ನಾನು ಬ್ಲೌಸ್ ಕಟ್ ಮಾಡೋಕ್ಕೆ ಶುರು ಮಾಡೋದು ಈ ಥರ ಟೂ ಫೋಲ್ಡಿಂಗ್ ಇಟ್ಕೊಂಡು ಸೇಮ್ ಎರಡನ್ನು ಬ್ಯಾಕು ಮತ್ತು ಫ್ರಂಟು ಒಟ್ಟಿಗೆ ಬರೋ ಥರ ಕಟ್ ಮಾಡ್ಕೊಳ್ತೀನಿ ನಾನು. ಆಮೇಲೆ ಫ್ರಂಟ್ ಮಾರ್ಕಿಂಗನ್ನು ಡಿವೈಡ್ ಮಾಡಿಕೊಂಡು ಆಮೇಲಿಂದ ಬ್ಯಾಕನ್ನ ಆಚೆಗೆ ತೊಗೊಂಡ್ಬಿಟ್ಟು ಫ್ರಂಟ್ ಮಾರ್ಕನ್ನು ಕಟ್ ಮಾಡ್ಕೋತೀನಿ. ನೀವು ಫೋಲ್ಡಿಂಗ್ ಮಾಡೋದಾದರೆ ಫೋರ್ ಫೋಲ್ಡಿಂಗು ಈ ಥರನೇ ಇರಬೇಕು, ಇಟ್ಕೋಬೇಕು ನೀವು. ತೋಳಿಗೂ ಅಷ್ಟೇ, ನೀವು ಇಲ್ಲಿಗೆ ಈ ಥರ ಮಾರ್ಕ್ ಮಾಡಿಕೊಂಡ್ರೆ, ನೀವು ಈ ಥರ ಇಟ್ಕೊಂಡ್ರೆ ನೀವು ಇಲ್ಲಿಗೆ ಕಟಿಂಗ್ ಸರಿ ಬರುತ್ತೆ ನಿಮಗೆ. ಬಟ್ಟೆ ಚೂರು ವೇಸ್ಟ್ ಆಗೋದಿಲ್ಲ. ಒಂದು ಮೀಟರ್ ತೊಗೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ದಪ್ಪ ಇರೋರಿಗೆ ಒಂದು ಮೀಟರು ಸಾಕಾಗುತ್ತೆ. Thank you.